ಎಲ್ಲ ನ್ಯಾಯಪರ ಹೋರಾಟಗಾರರ ಗಮನಕ್ಕೆ, ಈಗ ಒಂದು ಅರ್ಧ ಗಂಟೆ ಹಿಂದೆ ಪಾರ್ಲಿಮೆಂಟ್ ಸ್ಟ್ರೀಟ್ ಪೊಲೀಸ್ ಸ್ಟೇಷನ್ನಿಂದ ನಮಗೆ ಈಗ ಹೊರಗಡೆ ಬಂದಿದ್ದೀವಿ. ಪೊಲೀಸ್ ಠಾಣೆಯಲ್ಲಿ ಸಂಪೂರ್ಣ ವಿವರವನ್ನು, ಪ್ರತಿಭಟನೆಯ ಮಾಹಿತಿಯನ್ನು ತೆಗೆದುಕೊಂಡರು. ಮತ್ತು ಅಲ್ಲಿ ನಾವು ಇಲ್ಲಿ ಬಂದಂಥ ಉದ್ದೇಶ ಏನು, ಎಷ್ಟು ಜನ ಬಂದಿದ್ದೀವಿ ಮತ್ತು ಯಾಕೆ ಬಂದಿದ್ದೀವಿ ಅನ್ನೋದೆಲ್ಲ ಸಂಪೂರ್ಣ ವಿವರವಾಗಿ ನಾವು ಹೇಳಿದ್ದೀವಿ. ಮತ್ತು ಅಲ್ಲಿ ಧರ್ಮಸ್ಥಳದಲ್ಲಿ ನಡೆದಂತಹ ಅತ್ಯಾಚಾರಗಳು, ಕೊಲೆಗಳ ಬಗ್ಗೆ ಪೂರ್ತಿಯಾಗಿ ಸವಿವರವಾಗಿ ನಾವು ಕೊಟ್ಟಿದ್ದೇವೆ. ಅದನ್ನೆಲ್ಲ ಕೇಳಿ ಅವರು ಬಹಳಷ್ಟು ಆಶ್ಚರ್ಯಚಕಿತಗೊಂಡ್ರು. ಇಷ್ಟೊಂದು ನಾವು ದೆಹಲಿಯಲ್ಲಿ ನಿರ್ಭಯದ ಒಂದು ಪ್ರಕರಣ ಆಗಿದ್ದೇ ಎಷ್ಟು ದೊಡ್ಡ ಮಟ್ಟದ ಪ್ರತಿಭಟನೆ ಆಯಿತು, ನಿಮ್ಮಲ್ಲಿ ಯಾಕೆ ಅಷ್ಟೊಂದು ಅತ್ಯಾಚಾರ ಕೊಲೆ ಆದರೆ ಯಾಕೆ ಯಾರು ಸುಮ್ಮನೆ ಕುಂತಿದ್ದಾರೆ ಅಂತ ಕೇಳಿದರು. ಆವಾಗ ಎಲ್ಲ ವಿವರಗಳನ್ನು ಕೂಡ, ಯಾರು ದೊಡ್ಡವರಿದ್ದಾರೆ, ಪೂಜ್ಯರ ಪವಾಡಗಳನ್ನು ಎಲ್ಲವನ್ನು ಕೂಡ ಬಿಡಿಸಿ ಬಿಡಿಸಿ ಹೇಳಿದರೆ ಬಹಳ ಅವರು ಕೂಡ ಆಕ್ರೋಶಗೊಂಡ್ರು. ನಾವು ಏನಾದರೂ ದೆಹಲಿ ಪೊಲೀಸರಿಗೆ ಈ ಪ್ರಕರಣವನ್ನು ಕೊಟ್ಟುಬಿಟ್ರೆ ಎಲ್ಲರನ್ನೂ ಎನ್ಕೌಂಟರ್ ಮಾಡ್ತೀವಿ ಅಂತ ಹೇಳಿದರು. ನಮ್ಮನ್ನು ಎಲ್ಲರನ್ನೂ ಕೂಡ ಒಂದು ಒಳ್ಳೆಯ ಆತಿಥ್ಯ ಕೊಟ್ಟು, ಮತ್ತು ನಮ್ಮ ಕರ್ನಾಟಕದವರೇ ಚಿಕ್ಕಮಗಳೂರಿನ ಅಧಿಕಾರಿಗಳು ಕೂಡ ಅಲ್ಲಿದ್ದರು. ಒಳ್ಳೆಯ ಆತಿಥ್ಯವನ್ನು ಕೊಟ್ಟು, ನಮಗೆ ಒಂದು ಊಟವನ್ನು ಕೂಡ ಕೊಡಿಸಿ, ಅವರೇ ಒಂದು ವೆಹಿಕಲನ್ನು ಮಾಡಿ ನಮಗೆ ಕೊಟ್ಟು ಕಳಿಸ್ತಾ ಇದ್ದಾರೆ. ನಮಗಾಗಿರೋ ಬೇಸರ ಅಂತ ಹೇಳಿದರೆ, ಕರ್ನಾಟಕದ ಪೊಲೀಸರು ಮತ್ತು ವಿಶೇಷವಾಗಿ ಬೆಳ್ತಂಗಡಿ ಪೊಲೀಸರಿಗೆ ಒಂದು ಮನಸ್ಸು ಕರಗಲಿಲ್ಲ. ಆ ಹೋರಾಟದ ಬಗ್ಗೆ, ಆ ಹುಡುಗಿಯ ನ್ಯಾಯಕ್ಕೋಸ್ಕರ ಮನಸ್ಸು ಕರಗಲಿಲ್ಲ. ಆದರೆ ದೆಹಲಿ ಪೊಲೀಸರು ಮನಸ್ಸನ್ನು ಕರಗಿಸಿ ಇಷ್ಟೊಂದು ನಮಗೆ ಸಹಕಾರವನ್ನು ಕೊಟ್ಟರು. ಮತ್ತು ಪಾರ್ಲಿಮೆಂಟ್ರಿ ಹೌಸಲ್ಲಿ ಹೋಗಿ ಮತ್ತು ಹಿರಿಯ ಅಧಿಕಾರಿಗಳ ಜೊತೆಗೂ ಕೂಡ ಮಾತಾಡಿಸಿ, ಆ ಮೆಮೊರಂಡಮ್ ಆಯಿತು, ಪ್ರತಿಯೊಂದನ್ನು ಕೂಡ ನಮ್ಮ ಇದನ್ನು ಕೇಳಿ ಬರ್ಕೊಂಡು ಹಿರಿಯ ಅಧಿಕಾರಿಗಳಿಗೆ ಮತ್ತು ಮಾನ್ಯ ಪ್ರಧಾನಮಂತ್ರಿಗಳಿಗೂ ಕೂಡ ವಿಷಯವನ್ನು ತಲುಪಿಸ್ತೇವೆ, ನಿಮ್ಗೆ ನ್ಯಾಯ ಸಿಗಲಿ ಅಂತ ಹಾರೈಕೆಯನ್ನು ಕೂಡ ಮಾಡಿದ್ದಾರೆ. ಮತ್ತು ಪಾರ್ಲಿಮೆಂಟ್ನಲ್ಲಿರುವಂಥ ಹಿರಿಯ ಅಧಿಕಾರಿಗಳು ಕೂಡ ಫೋನ್ ಮಾಡಿದರು. ಅವರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು, ಕರ್ನಾಟಕದಿಂದ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ ಅಂತ ಹಿರಿಯ ಅಧಿಕಾರಿಗಳು ಕೂಡ, ದೆಹಲಿಯ ಪಾರ್ಲಿಮೆಂಟ್ ಹೌಸ್ನಲ್ಲಿರುವಂಥ ಹಿರಿಯ ಅಧಿಕಾರಿಗಳು ಕೂಡ ಕಮ್ಯುನಿಕೇಷನ್ ಮಾಡಿದ್ದಾರೆ. ಹೀಗಾಗಿ ಈ ಹೋರಾಟ ಒಂದು ದೊಡ್ಡ ಯಶಸ್ವಿಯಾಗಿ ಮತ್ತು ಒಂದು ಅರ್ಧ ಗಂಟೆ ನಾವು ಪೊಲೀಸ್ ಠಾಣೆಯಲ್ಲಿ ಎಲ್ಲ ವಿವರಗಳನ್ನ ಕೊಟ್ಟು ಹೊರಗಡೆ ಬರ್ತಾ ಇದ್ದೀವಿ. ಎಲ್ಲರ ಒಂದು ಆಶೀರ್ವಾದ ಇರಲಿ, ಎಲ್ಲರ ಒಂದು ಪ್ರಾರ್ಥನೆ ಇರಲಿ ನ್ಯಾಯಕ್ಕಾಗಿ ಅಂತ ಹೇಳ್ತಾ, ಈಗ ಸ್ವಲ್ಪ ಹೊತ್ತಿನಲ್ಲಿನೇ ನಾವು ಉಳಿದ ವಾಸಸ್ಥಾನಕ್ಕೆ ನಾವೆಲ್ಲರೂ ಕೂಡ ಹೊರಡ್ತಾ ಇದ್ದೀವಿ. ನಮಸ್ತೆ.